ಅವನಿಗೆ ದೇವರಿಂದ ಸಹಾಯವು ಆಗುವುದೇ ಇಲ್ಲವೆಂದು ಹೇಳಿಕೊಳ್ಳುತ್ತಾರೆ.
ಅವನಿಗೆ ನೋಡ್ರಿ, ದೇವರಿಂದ ಸಹಾಯವು ನೋಡ್ರಿ, ಜನ ಎಷ್ಟೋ ಬಾರಿ ನನ್ನ ಕುರಿತಾಗಿ, ನಿಮ್ಮ ಕುರಿತಾಗಿ, ಕುಟುಂಬದ ಕುರಿತಾಗಿ ಮಾತಾಡಿರೋದು ಉಂಟು. ಏನಂತ ಸೈಡಲ್ಲಿ ನಿಂತ್ಕೊಂಡು ಇವ್ರಿಗೆ ಯಾವ ದೇವರಿಂದ ಜನ ಮಾತಾಡಿರೋದು ಉಂಟು.
ಸಹಾಯ ಆಗೋದಿಲ್ಲ
ಅಲ್ಲೆಲೂಯಾ. ನೀವು ಒಬ್ಬಂಟಿಗರಾಗಿ ಅವಮಾನಗಳನ್ನು ಹೊತ್ತುಕೊಂಡು ನಡೆಯುವಾಗ ಆ ಪರಿಸ್ಥಿತಿಗಳು, ಆ ಯಾತ್ರೆಯನ್ನು ದೇವರು ನೋಡಿರೋದು ಕೂಡ, ಅದನ್ನು ನೋಡಿಯೇ ದೇವರು ಈ ಬಾರಿ ಹೀಗೆ ಹೇಳ್ತಿದ್ದಾರೆ, ನೀನು ಇನ್ಮೇಲೆ ಒಬ್ಬನಾಗಿ ಹೋಗ್ತಾ ಇಲ್ಲ ಮಗನೇ, ನಿನ್ನ ಮುಂದೆಯೂ ನಾನಿರ್ತೀನಿ, ನಿನ್ನ ಹಿಂದ್ಗಡೆನೂ ನಾನು ಇರ್ತೀನಿ.
ಉಂಟು.
ನೋಡಿ, ತಲೆ ಬಗ್ಸಿ ನಡೆದ ಅದೇ ದಾರಿಯಲ್ಲಿ ಈ ಬಾರಿ ದೇವ್ರ ಮುಂದೆ ಹೋಗುವಾಗ ನಮ್ಮ ತಲೆ ಎತ್ತಿ ನಡೆಯುವಾಗ ದೇವರು ಮಾಡ್ತಾರೆ.
ಆಮೇನ್. ಆಮೇನ್. ಆಮೇನ್.
ಅಲ್ಲೆಲೂಯಾ. ಸುಮ್ಮನೆ ದೇವರು ನಿನ್ನ ಪರವಾಗಿ ನನ್ನ ಪರವಾಗಿ ಮುಂದೆ ಮತ್ತೆ ಹಿಂದೆ ಸೆಕ್ಯೂರಿಟಿಗೆ ಬರ್ತೀನಂತ ಹೇಳಿಲ್ಲ. ಆತನು ನಿಮ್ಮ ಅವಮಾನಗಳನ್ನು ನೋಡಿದ್ದಾರೆ, ನಿಮ್ಮ ಟೀಕೆಯ ಶಬ್ದ ಕೇಳಿಸ್ಕೊಂಡಿದ್ದಾರೆ, ನೀವು ತಲೆ ಎಲ್ಲೆಲ್ಲಿ ತಗ್ಗಿಸಿ ನಡೆದ ಮಾರ್ಗಗಳನ್ನು ಕೂಡ ಅವನು ನೋಡಿದ್ದಾರೆ. ಅದನ್ನು ನೋಡಿ ಅವರು ಹೇಳ್ತಾ ಇದ್ದಾರೆ, ಈ ಬಾರಿ ಯಾರೋ ಬರ್ತಾರಂತ ಭಯದಲ್ಲಿ, ಅವಸರದಲ್ಲಿ ಯಾರೋ ಬಂದು ನನ್ನನ್ನು ಹಿಡಿದುಕೊಳ್ತಾರೆ, ಕೋಳ್ಪಟ್ಟಿ ಹಿಡಿತಾರೆ, ಅವಮಾನಿಸ್ತಾರೆ, ಕೇಳ್ತಾರೆ ಅಂತ ಒಂದು ದಿಗಿಲಲ್ಲಿ ಅವಸರದಿಂದ ಇನ್ಮೇಲೆ ನೀನು ಹೋಗುವ ಅವಶ್ಯಕತೆ, ನಾನು ನಿನ್ನ ಮುಂದುಗಡೆ ಹೋಗ್ತೀನಿ, ನಾನು ನಿನ್ನ ಹಿಂಬಲವಾಗಿ ಬರ್ತೀನಿ.
ಆಮೇನ್. ಆಮೇನ್.
ಇದು ಇಸ್ರಾಯೇಲ್ ದೇವರು ನನಗೂ ನಿಮಗೂ ವಾಗ್ದಾನ ಮಾಡ್ತಾರೆ.